Hey guys, welcome back to new vlog. ನಮ್ಮ ಮನೇಲಿ ನಿನ್ನೆ ಚಿತ್ರಾನ್ನ ಅಂದರೆ ಇವತ್ತು ನಮ್ಮ ಮನೇಲಿ ತಿಂಡಿ ಚಿತ್ರಾನ್ನನೇ ಆಗಿರಬೇಕು. ಹಂಗಾಗಾದ್ರೇನೆ ಮಾತ್ರ. ಇವತ್ತು ಡೇ ಟ್ಯೂಸ್ಡೇ ಗೈಸ್. ಇವತ್ತು ಆ್ಯಕ್ಚುಲಿ ಇವತ್ತು ಹಾಫ್ ಕ್ಲಾಸ್ ಇತ್ತು, ಬಟ್ ಸ್ಪೆಷಲ್ ಕ್ಲಾಸ್ ತಗೋತೀನಿ ಅಂತ ಹೇಳೋರೆ. ಎಕ್ಸ್ಟ್ರಾ ಮತ್ತೆ ಟೂ ಅವರ್ಸ್ ಕ್ಲಾಸು, ಮತ್ತೆ ಇವತ್ತು ನಾಲ್ಕು ಗಂಟೆಗೆ ಬಿಡುತ್ತೆ. ಅದೇ ಆ, ತಿಂಡಿ ಮಾಡಿಬಿಟ್ಟು ಕಾಲೇಜ್ ಕಡೆಗೆ ಹೊರಡೋಣ ಗೈಸ್. ಬೆಳಗ್ಗೆ ತಿಂಡಿ ಎಲ್ಲ ತಿನ್ಕೊಂಡು
ಕ್ಲೋಸ್ ಮಾಡು, ಕ್ಲೋಸ್ ಮಾಡು.
ಕ್ಲೋ ಕ್ಲೋಸ್ ಮಾಡೋ ರಾಫಿ. ಗೈಸ್, ಬೆಳಗ್ಗೆ ತಿಂಡಿ ಎಲ್ಲ ತಿನ್ಕೊಂಡು ಬಂದಾದ್ಮೇಲೆ ಡೈರೆಕ್ಟ್ ಕಾಲೇಜಿಗೆ ಬಂದ ಆಮೇಲೆ ಲ್ಯಾಬ್ ಎಲ್ಲ ಇತ್ತು. ಸೊ ಇವತ್ತು ಜಾಸ್ತಿ ವ್ಲಾಗೇ ಏನೂ ಆಗಿಲ್ಲ. ಸೊ ಈಗ ಕ್ಲಾಸ್ ನಡೀತೈತೆ. ನಾನು ನಿಮಗೆ ಮತ್ತೆ ಆಮೇಲೆ ಸಿಗ್ತೀನಿ ಗೈಸ್, ಬಾಯ್.
ಅವ್ನಿಗೆ ತೋರಿಸ್ತಿಯಲ್ಲ.
ಗೈಸ್, ನಮ್ಮ ಭವನ್ ನೋಡಿ, ಹಿಂದ್ಗಡೆಯಿಂದನೇ ಕುತ್ಕೊಂಡು ಕಾಳಾಗ್ತಾನೆ.
ಕಾಳು ಬಂತು ತೋರ್ಸು.
ಕಂಟಿನ್ಯೂಸು ಟೂ ಅವರ್ಸು ಲ್ಯಾಬ್ ಇದ್ದು, ಆಮೇಲೆ ಮಧ್ಯಾಹ್ನ ಟೂ ಅವರ್ಸ್ ಕಂಟಿನ್ಯೂಸು ಕ್ಲಾಸ್ ಇತ್ತು. ಸೊ ಅದಕ್ಕೆ ಅವತ್ತು ಜಾಸ್ತಿ ಕಾಲೇಜಲ್ಲಿ ಏನೋ ವೀಡಿಯೋ ಏನೋ ಆಗಿಲ್ಲ ಗೈಸ್. ಈಗ ಮನೆಗೆ ಬಂದರೆ ಟೈಮ್ ನೋಡಿ ಎಷ್ಟಾಗೈತೆ, ಐದು ಗಂಟೆ ಆಗೈತೆ. ಸೊ ಇವಾಗ ಬೇಗ ಬೇಗ ಇವಾಗಲೇ ಅತ್ಲಾಗಿ ಜಿಮ್ಮಿಗೆ ರೆಡಿ ಆಗೋಣ. ಜಿಮ್ಮಿಗೆ ಹೋಗಾದ್ಮೇಲೆ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ, ಆ, ಆಮೇಲೆ ಮತ್ತೆ ಮನೆಗೆ ಬರೋಣ, ನೋಡೋಣ. ಇವಾಗ ಆ್ಯಕ್ಚುಲಿ ಇವತ್ತಿನ ನನ್ನ ಡೇನೇ ಫುಲ್ ಬೋರ್ ಆಗಿತ್ತು ಬಿಡಿ. ಯಾಕೆ ಹೇಳ್ತೀರಾ? ಬ ಕಂಟಿನ್ಯೂಸ್ ಟೂ ಅವರ್ಸ್ ಬೆಳಗ್ಗೆ ಲ್ಯಾಬು, ಆಮೇಲೆ ಟೂ ಅವರ್ಸ್ ಕ್ಲಾಸು. ಸೊ ಬಿಡಿ, ಚಲೋ ಬನ್ನಿ ಆಮೇಲೆ. ಗೈಸ್, ಮನೆಗೆ ಇನ್ನೂ ಪೇಂಟು ಹೊಡಿತಾನೆ ಅವರೇ ನೋಡಿ. ಇಲ್ಲೆಲ್ಲ ಕಂಪ್ಲೀಟ್ ಆಗೈತೆ. ಆ, ಇಲ್ಲಿ ನಮ್ಮ ಮಂಜಣ್ಣ ಈಗ ಇಲ್ಲಿ ಡೈನಿಂಗಲ್ಲಿ ಈಗ ಇಲ್ಲಿ ಪೇಂಟ್ ಹೊಡಿತಾರೆ. ಗೈಸ್, ಕಾಂಪೌಂಡ್ಗೆ ವೈಟ್ ಪೇಂಟ್ ಹೊಡೆದಿರೋದಕ್ಕೆ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತೈತೆ. ನಮ್ಮಮ್ಮ ಈಗ ಹಂಗೆ ಹೋಗಿ ತರಕಾರಿ ಅಂಗಡಿಗೆ ಹೋಗಿ ಆ, ಅರ್ಧ ಕೆ ಜಿ ನುಗ್ಗೆಕಾಯಿ ತಗೊಬಂದ್ರು. ನುಗ್ಗೆಕಾಯಿ ಮತ್ತೆ ಅದೊಂದು ಸೊಪ್ಪು ಹೆಸ್ರು ಹೇಳಿದ್ರು, ಮರ್ತೇ ಹೋಯ್ತು. ಅಮ್ಮ, ನುಗ್ಗೆಕಾಯಿ ಮತ್ತೆ ಇನ್ನೊಂದು ಮೆಂತ್ಯ ಸೊಪ್ಪ, ಮೆಂತ್ಯ ಸೊಪ್ಪಂತೆ. ಬನ್ನಿ ಹೋಗಿ ತಗೊಬರೋಣ. ಅಣ್ಣ, ಅರ್ಧ ಕೆ ಜಿ ನುಗ್ಗೆಕಾಯಿ.
ಪಾಪ ಅವರೇ ಕರ್ಕೊಂಬಂದಿ. ಅಯ್ಯೋ ಅಮ್ಮ.
ಮನೀಶ್, ಮನೆ ಆರ್ಲೇ ಇಲ್ಲ, ಖಾಲಿ ಮಾಡಿ ಇಟ್ಕೊಂಡಿದೀನಿ, ಬರೀ ನಡ್ಕೊಡಿ.
ಫುಲ್ ಒಳಗಡೆ ಹೋಯ್ತು.
ಈ ಎಕ್ವಿಪ್ಮೆಂಟ್ಸ್ ಅಂದಿಂದ ಒಳ್ಳೆ ಹೆಂಗ್ ಕಾಣಿಸ್ತಿದ್ಯಾ ಗೊತ್ತಾ?
ಯಾವ ಥರ?
ಗೈಸ್, ಇವತ್ತು ವರ್ಕೌಟು ಲ್ಯಾಟ್ಸ್ ವರ್ಕೌಟು. ನಮ್ಮ ಅವನೀಶ್ ಇವತ್ತು ತುಂಬಾ ತುಂಬಾ ಬೇಗ ಬಂದಿದ್ದಾನೆ.
ಸಖತ್ ಬೇಗ. ನಾನೇ ಜಿಮ್ ಶೆಟ್ರ್ ತೆಗ್ದಿದ್ದು.
ಜಿಮ್ ಶೆಟ್ರ್ ತೆಗ್ದು ಎಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಇವನೇ ಒರೆಸಿ.
ಒರೆಸಿ ತೊಳೆದು ನೆಲ ತೊಳೆದು.
ಗೈಸ್, ಟೋಟಲ್ಲು ಒಂದು ನಾಲ್ಕು ಇಲ್ಲ ಮೂರು ವೇರಿಯೇಷನ್ ಮುಗೀತು. ಕಮಾನ್.
ಕಳ್ಳ ಕಳ್ಳ.
ಇಲ್ಲ, ಸ್ಟಾರ್ಟಿಂಗು. ಗೈಸ್, ಅವನೀಶ್ ಫೋನು ಅವನ ಕೈಲಿ ಕೈಯಿಂದ ನಾನೀಗ ತಗೊಂಡಿದ್ದೀನಿ, ಇಲ್ಲಿ ಇಡ್ತಿದ್ದೀನಿ. ಯಾಕೆಂದರೆ ನನ್ನ ಮಗ ವರ್ಕೌಟ್ ಮಾಡೋದೇ ಇಲ್ಲ, ಟೈಮ್ ಪಾಸ್ ಮಾಡ್ತಿರ್ತಾನೆ ಅಂತ ತಗೊಂಡೆ. ಹೊಡಿ ಮಾ ಬೇಗ.
ಜೈ ಜೈ.
ಗೈಸ್, ಲ್ಯಾಟ್ಸ್ ಎಲ್ಲ ಮುಗೀತು. ಈಗ ಬೈಸಿಪ್ಸ್ ಅಲ್ಲ, ಅದು ಹಾಂ ಬೈಸಿಪ್ಸ್ ಹೊಡಿ. ಗೈಸ್, ಅಂತೂ ಫೈನಲ್ ಆಗಿ ಜಿಮ್ ಎಲ್ಲ ಮುಗೀತು. ಈಗ ನಾನು ಮತ್ತೆ ಅವನೀಶ್ ಈಗ ದೇವಸ್ಥಾನ ಕಡೆಗೆ ಈಗ ಹೋಗ್ತಿದೀವಿ. ಆ ಚಲೋ ಅವನ ಅವನೀಶ್, ಏನಾದ್ರು ಹೇಳ್ತೀಯಾ?
ಏನಿಲ್ಲ ಏನಿಲ್ಲ.
ಏನಾರು ಹೇಳು.
ಏ ಇಲ್ಲ ಇಲ್ಲ ಇಲ್ಲ.
ಬಿಡು, ಕೈ ಯಾಕೆ ಹಿಡ್ಕತೀಯ?
ಏ
ಕರ್ಪೂರ ನೀರಾಜನಂ ದರ್ಶಯಾಮಿ. ನೀರಾಜನಾಂತರೇ ಆಚಮನೀಯಂ ಆಚಮನೀಯಂ ಸಮರ್ಪಯಾಮಿ.
ಇದು ಜಾಪನೀಸ್.
ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಆಯ್ತು. ಈಗ ನಮ್ಮ ಅವನೀಶ್ ನಿಪ್ಪಟ್ಟು ಮಸಾಲ ಕೊಡಿಸ್ತಾನೆ.
ನಂದಲ್ಲ ಕ್ಯಾಶ್ ಒನ್.
ಹನಿ ಹನಿ ದುಡಿದ್ರೆ ಮನಿ.
ಹನಿ ಹನಿ ದುಡಿದ್ರೆ ಮನಿ. ಏನು ಲಾಜಿಕ್ ಏನದ್ರದ್ದು?
ಗೊತ್ತಿಲ್ಲ ನಿಂಗೆ ಅದೆಲ್ಲ? ಅಲ್ಲೋ ಕೀ ಕೀ ಅಲ್ಲಿ ಏ ಅಲ್ಲಿ ಕೊಟ್ಟೆ ದೇವಸ್ಥಾನ ಹತ್ರ ನೋಡಿ, ಆದ್ರೂ ಚೆಕ್ ಮಾಡ್ಕತಾನೆ.
ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ.
ಇಲ್ಲೇ ಐತಿ. ಈಗ ಅವನೀಶ್ ಮನೆಗೆ ಹೋಗಿ
ಮನೆಗೆ ಹೋಗಿ ಮಲ್ಕೊಳೋದು.
ಮನೆ ಸಿ ಏನು ಓದಲ್ವಾ ಗೈಸ್? ಹಂಗಂತ ನೆಕ್ಸ್ಟು ಸೋ ಸೋಮವಾರನೆಲ್ಲ ಸೋಮವಾರಕ್ಕೆ ಇಂಟರ್ನಲ್ಸ್ ಗುರು.
ಸಿ I C I ಈಗೆಲ್ಲ ಹಿಂದಿನ ದಿನ ಓದೋದು, ಹಿಂದಿನ ದಿನ ಓದೋದು ಸಿ ಐ ಈಗೆಲ್ಲ.
ನೋಡಿ, ನಾಳೆಯಿಂದನೇ ಅಣ್ಣ ಜಿಮ್ಮಿಗೆ ಬರಲ್ಲ ಓದ್ಕೋಬೇಕು ಅಂತ.
ಇಲ್ಲ ಇಲ್ಲ ಇಲ್ಲ, ಹಿಂದಿನ ದಿನ ಓದೋದು.
ಅಲ್ಲ ಹಿಂಗೆ ಅಲ್ಲ, ಒಂದ್ ವಾರ ಇನ್ ಹಿಂದೆನೆ ಕುತ್ಕೊ ಓದ್ಕತಾನೆ, ಆದ್ರೂ ಅಷ್ಟು ಮಾರ್ಕ್ಸ್ ಬರಲ್ಲಪ್ಪ.
ಆಯ್ತು, ಎಷ್ಟು ಜನ ಹಿಂದಿನ ದಿನ ಓದ್ತೀರಾ ಹೇಳ್ರಪ್ಪ. ಹಿಂದಿನ ದಿನ ಓದೋದು.
ಚಲೋ.
ಇವ ಇವನು ಇನ್ನೇನು ಹಿಂದಿನ ದಿನನೇ ಓದೋದು. ಇವನು ಹಿಂದ್ ಹಿಂದಿನ ದಿನ ಅಲ್ಲ, ಎಕ್ಸಾಮ್ ಬೆಳಿಗ್ಗೆ.
ಓ ಓ ಓ ಓ ಗೈಸ್, ನಿಪ್ಪಟ್ ಮಸಾಲ ತಿನ್ನೋಣ ಅಂತ ಇಲ್ಲೇ ನಮ್ಮ Hassan N C C office ಎದುರುಗಡೆಗೆ ಈಗ ಇಲ್ಲಿ ಬಂದಿದ್ದೀವಿ. ಒಂದು ಒಂದ್ ನಿಪ್ಪಟ್ ಮಸಾಲ ಫುಲ್ಲು ಖಾರ ಹೇಳಿದ್ದೀನಿ ನನಗೆ, ಇವನಿಗೆ
ನಾರ್ಮಲ್ ನಾರ್ಮಲ್.
ನಾರ್ಮಲ್ ತಗತಾನೆ, ಅದ್ರಲ್ಲೂ ಸಕ್ಕರೆ ಹಾಕಿಸ್ಕೊತಾನೆ.
ಸಕ್ಕರೆ ಇಲ್ಲ, ಸಕ್ಕರೆ ಇಲ್ಲ.
ಅದು ಸಾಸ ಏನದು? ಬೆಲ್ಲದ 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 ರಸ.
ಅದೊಂಥರ ಸ್ವೀಟ್ ಸ್ವೀಟ್.
ಇದು ಫುಲ್ ಖಾರನಾ?
ಮೊದ್ಲು ಮೊದ್ಲು ಸೈ.
ಇಟ್ಕ ಇದ್ ಇದಂಗೆ. ಹ್ಮ್ ಬೇಕು ಮಾವು ಖಾರ ಅನ್ಸೈತಾ?
ನಿಗ್ಗಾ ಮುದ್ದೆ ಕ್ಯಾ ಬಾ.
ಸಾಂಬಾರು ಫುಲ್ ಘಮ ಘಮ ಅಂತೈತೆ ಗೈಸ್. ಹಂಗೆ ಬರ್ತಾ ಹ್ಞೂ ಕುಡಿಲಿ.
ಇದೇನಾ ಟಾನಿಕ್ಕು? ಎಷ್ಟಿದು?
ನೂರು ನೂರು ನೂರ ಮೂರು ಗೈಸ್. ಹಂಗೆ ಬರ್ತಾ ನಮ್ಮ ಅಣ್ಣಂಗೆ ಕೆಮ್ಮಿನ ಸಿರಪ್ ತಂದ.
ಪಕ್ಕ.
ಜಿಮ್ಮಿಂದ ಬಂದ ಮೇಲೆ ಡೈರೆಕ್ಟ್ ಅತ್ಲಾಗಿ ವ್ಲಾಗು ಎಡಿಟ್ ಮಾಡೋಣ ಅಂತ ಕೂತ್ಕೊಂಡೆ. ಆ್ಯಕ್ಚುಲಿ ಐಫೋನಲ್ಲಿ ಅತ್ಲಾಗಿ ಎಡಿಟ್ ಮಾಡಿದೆ. ಅದೇ ವಿ ಎನ್ ಆ್ಯಪ್ ಇತ್ತಲ್ಲ, ಎಡಿಟಿಂಗ್ ಆ್ಯಪು, ಅದರಲ್ಲೇ ಎಡಿಟ್ ಎಲ್ಲ ಮಾಡಿದೆ. ಟೋಟಲ್ ಏನು ಏನೋ ಒಂದು ಆರು ನಿಮಿಷ ನಲ್ವತ್ತೆಂಟು ಸೆಕೆಂಡ್ ಬಂದೈತೆ ಇವತ್ತು ವ್ಲಾಗು. ಯಾಕಂದರೆ ಇನ್ನೇನು ಜಾಸ್ತಿ ವೀಡಿಯೋನೂ ಮಾಡಿಲ್ವಲ್ಲ ಕಾಲೇಜಲ್ಲಿ ಕ್ಲಾಸ್ ಇರೋದ್ರಿಂದ. ಸೊ ಅದಕ್ಕೆ ವೀಡಿಯೋನೂ ಆಗಿರಲಿಲ್ಲ. ಟೈಮ್ ಈಗ ಒಂಬತ್ತೂವರೆ ಆಗೈತೆ ಗೈಸ್. ಇನ್ನೇನು ಆಮೇಲೆ ಊಟ ಮಾಡಿ ಮಲ್ಕೊಳ್ಳೋಣ. ಸದ್ಯ ಹೊತ್ತು ಬೇಗ ಆರಾಮಾಗಿ ಬೇಗ ಮಲ್ಕೋಬೋದು ಗೊತ್ತಾ. ಡೈಲಿ ಹನ್ನೆರಡು ಗಂಟೆ ಮೇಲೆ ಗುರು ನಾನು ಮಲಗೋದು. ಎಷ್ಟೋ ತಿಂಗಳು, ಎಷ್ಟೋ ವರ್ಷ, ಹ್ಞೂ ಒಂದು ಒಂದು ವರ್ಷ ಆಯಿತು, ಒಂದೂವರೆನೋ ಎರಡು ವರ್ಷ ಆಯಿತು ಹನ್ನೆರಡು ಗಂಟೆ ಮೇಲೇ ಮಲ್ಕೊಂಡು. ಸದ್ಯ ಇವತ್ತಾದರೂ ಆರಾಮಾಗಿ ಮಲ್ಕೋಬೋದು. ಯಾಕೆಂದ್ರೆ ವ್ಲಾಗೆಲ್ಲ ಬೇಗ ಬಂದ ತಕ್ಷಣ ಎಡಿಟ್ ಮಾಡಿದ್ನ. ವ್ಲಾಗೆಲ್ಲ ಇನ್ನೇನು ಎಡಿಟ್ ಮುಗೀತು, ಇನ್ನೇನು ಊಟ ಮಾಡೋದು. ಸಾಂಬಾರು ಏನೇನು ನುಗ್ಗೆಕಾಯಿ ಅಲ್ಲ, ಕರೆಕ್ಟ್, ಸಾಂಬಾರು ನುಗ್ಗೆಕಾಯಿ. ಊಟ ನುಗ್ಗೆಕಾಯಿ, ಊಟ ಮುದ್ದೆ ನುಗ್ಗೆಕಾಯಿ ಸಾಂಬಾರು. ಹಾಂ
ಹ್ಞೂ.
ಗೈಸ್, ಊಟ ರೆಡಿ, ಊಟ ಮಾಡೋಣ. ಅದೇ ಊಟ ಹೇಳಿದ್ನಲ್ಲ, ಮುದ್ದೆ ಮತ್ತು ನುಗ್ಗೆ ನುಗ್ಗೆಕಾಯಿ ಸಾಂಬಾರು. ನಮ್ಮಮ್ಮ ತುಪ್ಪ ಹಾಕೋರನು. ಅಮ್ಮ ತುಪ್ಪ ಹಾಕಿದ್ಯಾ? ತುಪ್ಪ ಗೈಸ್, ನಮ್ಮಮ್ಮ ತುಪ್ಪ ಹಾಕಿಲ್ವಂತೆ ಗೈಸ್. ಹೋಮ್ ಮೇಡ್ ತುಪ್ಪ ಯಾರಿಗಾರು ಬೇಕಾ ಅಮ್ಮ? ನಾವು ತುಪ್ಪ ಮಾರೋಣ ಅತ್ಲಾಗಿ. ಬುಂಕಣಮಾವ ನಿಜ ಬಿಸ್ನೆಸ್ಸು ಬಿಸ್ನೆಸ್ ಶುರು ಮಾಡೋಣ. ಆಫರ್ ಕ್ಲೋಸಸ್ಸು
ತುಪ್ಪ ಮಾರಿದ್ರೆ ನೀನೇನು ತಿಂತೀಯ ಮಗನೇ?
ಅದಲ್ಲ, ನಮಗೂ ಇಡು ಪಾಪ, ನಮ್ಮ ವ್ಯೂವರ್ಸ್ಗೂ ಮಾರೋಣ ಗೈಸ್. ಏನಂತೀರಾ? ಕೆ ಜಿ ಲೆಕ್ಕಂಗೆ ಕೊಡೋಣ. ಹ್ಞೂ ಕಣಮ್ಮ,
ಹ್ಞೂ, ಸುಮ್ಮನಿರಲೆ.
ತಮಾಷೆ ಅಲ್ಲ ಗೈಸ್. ನೋಡಿ ಹೆಂಗೆ ಹೆಂಗೆ ಫುಲ್ ಮರಳು ಮರಳಾಗಿರೋ ತುಪ್ಪ, ಮರಳು ಮರಳಾಗಿರೋ ತುಪ್ಪ.
ಹ್ಞೂ,
ಹಂಗಾರೆ ಪಪ್ಪಂದು
ನಂದು ನಂದಿರ್ಬೇಕು.
ವಾಪಸ್ಸು.
ಹ್ಞೂ ನಮ್ಮಮ್ಮ ಕೆಮ್ಮಿನ ಸಿರಪ್ ಹಾಕೋರು. ಓಕೆ ಗೈಸ್, ಅತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸುಬ್ರ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.
ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು, "Can you just say hi Akash ಅಣ್ಣ in your next vlog?" Hello Akash brother, how are you? ಆಯಿತಾ ಊಟ? ಆ್ಯಕ್ಚುಲಿ ಈಗ ಟೈಮು ರಾತ್ರಿ ಹನ್ನೊಂದು ಕಾಲಾಗೈತೆ. ಸಬ್ಸ್ಕ್ರೈಬರ್ ರಿಕ್ವೆಸ್ಟ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ, ಅಂದರೆ ಮೆಸೇಜ್ ಮಾಡಿದರು, ಬ್ರೋ ಇದೊಂದು ಹೆಸರು ತಗೊಳ್ಳಿ ಅಂತ. So hello brother, how are you? ಚೆನ್ನಾಗಿದ್ದೀರಾ? ಆ, ಖುಷಿ ಆಯಿತಾ ವ್ಲಾಗಲ್ಲಿ ಹೆಸರು ತಗೊಂಡಿದ್ದಕ್ಕೆ? ಗೈಸ್, ಇನ್ನೂ ಏನಾದ್ರು ನಿಮಗೆ ಈ ಥರ ಏನಾದರೂ ರಿಕ್ವೆಸ್ಟ್ ಏನಾದರೂ ಬೇಕು ಅಂದರೆ, ಏನಾದ್ರು ವ್ಲಾಗಲ್ಲಿ ಏನಾದರೂ ನಾನು ಹೇಳಬೇಕು ಅಂದರೆ, ನನಗೆ ಇನ್ಸ್ಟಾಗ್ರಾಮಲ್ಲಾದರೂ ಹೇಳಿ, ತಪ್ಪರೆ ಕಮೆಂಟಲ್ಲಾದರೂ ಹೇಳಿ ಗೈಸ್. ಬಾಯ್.